ಗಿಟ್ಟ ಡೇರಿ ಮಿಲ್ಕ್ ಚಾಕ್ಲೇಟ್.
ಹೂವನ್ನ ಬಿಸ್ಕಿಟ ಡೇರಿ ಮಿಲ್ಕ್ ಚಾಕ್ಲೇಟ ಕೊಡ್ತೇನ ಹೂವನ್ನ. ಆನಂದಾನಿ ಆಟಾಡಿ ಮ್ಯಾಲ ಬೇಕಾದ ನೀ ತಿನ್ನ.
ಛೇ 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 ಛೇ, ಸಾಕಾಗೋತ್ರಿ ನನಗ, ಸಾಕಾಗೋತ. ಈ ನೀರ್ ಬಿಡು ವಾಟರ್ ಮ್ಯಾನ್ ಕೆಲಸ ಮಾಡಬಾರ್ದ್ರಿ, ಮಾಡಬಾರ್ದ. ಕೊಡುದ ಆರ್ ಸಾವಿರ ರೂಪಾಯಿ ಕೊಡ್ತಾರು, ಅರವತ್ ಸಲ ಕೆಲಸ ಮಾಡಿಸ್ಕೋತಾರ ನನ್ನ ಕೈಲಿ, ಅರವತ್ ಸಲ ಕೆಲಸ. ಆ ಓಣಿ ಬಿಟ್ರ ಈ ಓಣಿಗಿಲ್ಲ ಅಂತಾರು, ಈ ಓಣಿ ಬಿಟ್ರ ಆ ಓಣಿಗಿಲ್ಲ ಅಂತಾರು. ಜೇರ್ ಕರ್ತ ಮ್ಯಾಲಿನ ಓಣಿ ಎಲ್ಲ ಮುಣಿಗ್ ಬಿಟ್ರ ತಳಗಿನ ಓಣಿ ಯಾರು ಹಚ್ತಾರ, ತಳಗಿನ ಓಣ್ಯಾಗ ಏನಾರ ಬಿಟ್ರ ಪಲಾರ್ದಾರ ಫೋನ್ ಹಚ್ತಾರ. ಯಾರು ಬಿಡುದ್ರ ನೀರ, ಯಾರು ಬಿಡುದ? ಇಲ್ಲಿ ಮುಂದ್ ಮುಂದ ಮುಂದ್ ಮುಂದ ಗೌಡ್ರ ಮನೆಗೆ ಏನಾರ ನೀರ್ ಬಿಡ್ಬೇಕು, ಆ ಉದ್ದಾನ ಗ್ರವ್ಯ ಫೋನ್ ಹಚ್ತಾನ. ಏ ಯಾಕೋ ಮಾಮ ನನ್ನ ಮನೆಗೆ ನೀರ್ ಬಿಟ್ಟಿಲ್ಲ ಅಂತ ಹೇಳಿ. ಏನ್ ಮಾಡುದ್ರಿ, ನಾ ಏನ್ ಮಾಡುದ? ಮತ್ತೇನಪ್ಪ ಡಾಕ್ಟರ್ ಮಗನ ಇಲ್ಲೇ ನಿಂತಿ.
ನಮಸ್ಕಾರಪ್ಪ, ನಮಸ್ಕಾರ ಮಣಮಸ್ತಿ.
ಮತ್ತೇನಪ್ಪ ಡಾಕ್ಟರ್ ಸಾಹೇಬ್ ನಿನ್ ಕಡೆ ಚುಚ್ಕೋ ಕಮ್ಮಂದ ಬಂದಂಗ ಕಾಣ್ತೈತಿ.
ಅವ್ ಇಂಥವೆಲ್ಲ ಕೇಳಬಾರ್ದು ಬಿಡಲಿ. ಕೇಳಿ ಅವನ್ನೆಲ್ಲ ಏನ್ ಮಾಡ್ತಿ? ಎಲ್ಲಾ ನಿನ್ನ ನೌಕರಿಗೆ ಪೆಟ್ಟಕತ್ತಿಲ್ಲ ಯಾವ್ದ?
ಯಾಕೆ ಕೇಳಬಾರ್ದು, ಯಾಕೆ ಕೇಳಬಾರ್ದ?
ಯಾಕಂದ್ರ ಹುಡುಗ್ಯಾರನ್ನ ಯಾವತ್ತು ಕೇಳಬಾರ್ದಲ್ಲಿ. ಯಾಕಂದ್ರ ಆ ಹುಡುಗ್ಯಾರ ಏನ್ ಇರ್ತಾರಲ್ಲ, ನಿನ್ನ ನಳ ಬುಡಕ್ ಒಮ್ಮೆ ಇಟ್ರಂದ್ರ ಕೊಡನ ಕಲ್ಯಾಕತ್ತಿಲ್ಲ ಏನಿಂದ.
ಅದ್ಯಾಂಗ್ ಖಾಲಿ ಆಕೈತಿ ದೋಸ್ತ, ಅದ್ಯಾಂಗ್ ಖಾಲಿ ಆಕೈತಿ? ಬೇಕಂತೇಳಿ ವಣ್ಣೂರ್ ಊರಾಗ ಎರಡು ಟಾಕಿ ಎಕ್ಸ್ಟ್ರಾ ಕಟ್ಸ್ಯಾರ. ಕೊಡ ತುಂಬಿ ದಳ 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 ನೀರ್ ಹರಿಬೇಕು ದೋಸ್ತ, ದಳ ದಳ ನೀರ. ಅಂದಂಗ ಈ ಕಡೆ ಬಂದಿದ್ದ.
ಹಂಗಲ್ಲಿ ಆ ಹುಡುಗ್ಯಾರ ನೋಡ, ಆ ಹುಡುಗ್ಯಾರ ಬೆನ್ನ ಹತ್ತಿದೆ ಅಂದ್ರ ಮಗನ ನಿನ್ನ ಎದ್ದ ಪಗಾರ ಏನೈತ್ಲ ಎಲ್ಲಾ ಆರ್ ಸಾವಿರ ಪಗಾರ ಇದ್ದದ ಅಕ್ಕಿಗೆ ಮೂರ್ ಸಾವಿರ ಮೂರ್ ಸಾವಿರ ಮನಿಗೆ ಹೋಗೈತಿಲ್ಲ ಮಗನ ಅಂತ ಹುಡುಗ್ಯಾರ ಬಿಡಿನ.
ನನ್ನ ಪಗಾರ ಅಷ್ಟ ಅಲ್ಲ ದೋಸ್ತ, ನನ್ನ ಮನಿ ಮುಂದೆ ಒಂದ್ ಎರಡು ಗುಂಟೆ ಐತ್ಲ, ಅದು ಹಾಳಾಗಿ ಹೋಗ್ಲಿ, ಆಕಿನ ಮಾತ್ರ ಒತ್ತರ ಒಳಗ ಬಿಡುದೇ ಇಲ್ಲ.
ಹಂಗಾರ ಮಗನ ಹಿಂಗಾರ ನೋಡ, ಇನ್ನು ಮುಂದ ನಿನಗೆ ಬಿಟ್ಟದ್ದ ನಾ ಹೇಳುವಂಗ ಹೇಳಿನೆ. ಹಂಗಾರ ಮಗನ ನಾ ಯಾರು ಅನ್ನೋದು ನಿನಗೆ ಗೊತ್ತಿರ್ಬೇಕಲ್ಲ.
ಗೊತ್ತೈತಲ್ಲ ನೀನ ಸ್ಪೆಷಲ್ ಡಾಕ್ಟರ್ ಬದಾಮಿ ಅಂತೇಳಿ.
ಏ ಎಲ್ಲ.
ಅಂದಂಗ ನಾ ಯಾರು ನಿಂಗೆ ಗೊತ್ತೈತಿಲ್ಲ?
ಗೊತ್ತತ್ತಲ್ಲ, ನೀ ನೀರ್ ಬಿಡು ಮನಬಸ್ತಿಲ್ಲ.
ನೀರ್ ಬಿಡು ಬೆನ್ಬಸ್ತಿ ಅಷ್ಟ ಅಲ್ಲ ಹೋ ದೋಸ್ತ, ಹುಡುಗಿಯಾರ್ಗೆ ಅಷ್ಟ ನೀರ್ ಬಿಡು ಬೆನ್ಬಸ್ತಿ.
ನೋಡ್ ದೋಸ್ತ, ಇದೆಲ್ಲ ಹೊಲಸ್ ವ್ಯವಹಾರ ಬ್ಯಾಡ. ಹಿಂದಿನಿಂದ್ರ ನಾನ ನೀನ ಇನ್ ಮುಂದ ಫುಲ್ ಕುಚ್ಕೋ ದೋಸ್ತ್, ಫುಲ್ ಕುಚ್ಕೋ. ಅದನ ಹಂಗಲ್ಲ, ಆ ಹುಡುಗಿ ಹೊಲರ ನಿನಗ್ ಒಲಿಲಿ, ಒಲಿಲಿಲ್ಲ ಅಂದ್ರ ನನಗ್ ಒಲಿಲಿ. ಮೂರನೇದಾವ ಯಾವರ ಬಂದ್ ಒಣ್ಣೂರ ಬಡ್ಕೊಂಡ್ ಹೋದ ನೋಡ.
ಹೊತ್ತೊಂಡ್ರಾಗ ಮೂರನೇದಾಗ ಸೀನಲ್ಲಿ ಇಲ್ಲಕ್ಕ ನಿನಗ್ ಒಲಿಬೇಕು ಅಂದ, ಇಲ್ಲಕ್ಕ ಬೆಳಿಗ್ಗೆ ಎದ್ದು ನನಗ್ ಒಲ್ದಿರ್ಬೇಕ. ಆ ಗಿಡ್ಡಿನ ಬಿಟ್ರ ಈ ಡಾಕ್ಟರ್ ಬಾದಾಮಿ ಹೆಸರ ಅಲ್ಲ.
ತಗೋಲ ದೋಸ್ತ್, ಇಲ್ಲ ಒಂದ್ ಮತ್ತೆ ಯಾಕೆ ಹೋಗುದ ಬೇಡ.
ಮತ್ತೆ ಹೊಡಿಲ್ಲ.
ಕುಚಿಕೋ ಕುಚಿಕೋ. ನಡಿ ದೋಸ್ತ, ಬರ್ತನಿಂದಾಗಡೆ ಇಬ್ಬರು ತಗೊಂಡ್ ಜಾಡ್ಸುನಾಕಿನ.
ಆಯ್ತು ಬಾ ದೋಸ್ತ.